ಕಳೆದ ಒಂದು ಮೂರು ವರ್ಷದಿಂದ ಎಲ್ಲೋ ನಾಪತ್ತೆ ಆಗ್ಬಿಟ್ಟಿದ್ರು ಋಷಿಕುಮಾರ್ ಸ್ವಾಮಿಗಳವರು. ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಟಿವಿ ಮುಂದೆ ಬರ್ತಾ ಇಲ್ಲ, ಅಥವಾ ಎಲ್ಲೂ ಧ್ವನಿ ಎತ್ತುತ್ತಾ ಇಲ್ಲ. ಏನಾಯಿತು? ಯಾರು ಧ್ವನಿ ಅಡಗಿಸುವಂಥ ಕೆಲಸ ಮಾಡಿದ್ರಾ?
ಒಂದು ನಿಮ್ಮಲ್ಲಿ ಗೊಂದಲ ಇದೆ. ಏನಂದರೆ, ಒಬ್ಬ ಗುರು ಆಗಿದ್ದೀರಿ, ಅನುಷ್ಠಾನ ಯಾವಾಗ ಮಾಡ್ತೀರಿ, ಇದನ್ನು ಯಾವಾಗ ಮಾಡ್ತೀರಿ ಅಂತ ಎಲ್ಲ ಕೇಳ್ತಾ ಇದ್ದೀರಿ. ನಾನೀಗ ಒಂದಿಷ್ಟು ದೇವಸ್ಥಾನದ ಕಾರ್ಯಗಳಲ್ಲಿದ್ದೇನೆ, ಅದನ್ನು ಇನ್ವಿಟೇಷನ್ ಕೊಡೋಕ್ಕೆ ಬಂದಿದ್ದೆ.
ಹ್ಮ್
ಒಂದಿಷ್ಟು ಅನುಷ್ಠಾನದಲ್ಲಿದ್ದೇನೆ, ಅದರ ಪೂಜಾ ಕಾರ್ಯಗಳಲ್ಲಿದ್ದೇನೆ. ಮೂರು ವರ್ಷಗಳಿಂದ ಹೋರಾಡಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ, ಹೋರಾಟ ನಡೀತದೆ, ಅದು ನಿರಂತರ. ಸನಾತನ ಧರ್ಮ ಅದು ಅವಾಗಲೇ ಹೇಳಿದೆ, ಅದು ಚೈತನ್ಯ ಅಂತ. ಜೈನ ಅಂತ ಅಂದರೆ ಜ್ಞಾನ, ಜೈನ ಅಂತ ಅಂದರೆ ತ್ಯಾಗ, ಬೌದ್ಧ ಅಂತ ಅಂದರೆ ಜ್ಞಾನ, ಸನಾತನ ಅಂದರೆ ಚೈತನ್ಯ. ಈ ಸನಾತನ ಅನ್ನುವಂಥ ಚೈತನ್ಯವನ್ನು ಯಾರಿಂದಲೂ ಅಲ್ಗಾಡ್ಸೋಕ್ಕಾಗಲ್ಲ. ನಾನು ಅಲ್ಲದೆ ಆದರೂ ಇನ್ನೊಂದು ಹುಟ್ಟುತ್ತೆ ಅಲ್ಲಿ.
ಹೌದು,
ಶಕ್ತಿ ಹುಟ್ಟೇ ಹುಟ್ಟುತ್ತಾ ಹೋಗ್ತವೆ. ಅದು ಕೊನೆ ಪಕ್ಷ ಏನು ಇಲ್ಲ ಅಂತಂದ್ರೂ ತನಗೆ ತಾನೇ ಎದ್ದು ನಿಂತ್ಕೊಳ್ಳುವಂಥ ಮಹಾಶಕ್ತಿ ಅದು. ಆ ಕೃಷ್ಣ ಬರ್ತೀನಿ ಅಂತ ಕೃಷ್ಣ ಬರಲ್ಲ, ನಿನ್ನೊಳಗಡೆ ಕೃಷ್ಣ ಬಂದು ಸೇರ್ಕೊಳ್ತಾನೆ, ನೀನಾಗ ಕೃಷ್ಣ ರೂಪವನ್ನು ತಾಳ್ತಿ. ಕೃಷ್ಣನೂ ಸಾಮಾನ್ಯನೇ, ಅದರೊಳಗಡೆ ಒಂದು ಮಹಾಶಕ್ತಿ ಚೈತನ್ಯ ಬಂದು ಸೇರ್ಕೊಂಡಿದ್ದು ಸನಾತನ.
ಓಕೆ.
ಅಂಥ ಕಾಲಘಟ್ಟ ಬಂದಾಗ ಸಂತೋಷನ ಒಳಗಡೆ ಆ ಚೈತನ್ಯ ಸೇರಿ ಆ ಅದರ ಯಾವುದು ಎದುರುಗಡೆ ಇದೆ ಅದನ್ನು ನಾಶ ಮಾಡ್ತದೆ.
ಓಕೆ.
ಹಾಗಿರುವಾಗ ನಾನು ಯಾವುದೋ ಪುಟ್ಟು ಸಣ್ಣ ಮಗು, ನಾನು ನೀವು ಹೇಳಿದಂತೆಲ್ಲ ಹೋರಾಡೋಕ್ಕಾಗಲ್ಲ. ನನಗಿಂತ ದಿಗ್ಗಜರು ಇದ್ದಾರೆ, ಅಷ್ಟಮಠದಲ್ಲಿದ್ದಾರೆ, ಆದಿಚುಂಚನಗಿರಿನಲ್ಲಿದ್ದಾರೆ, ಸಿದ್ಧಗಂಗೆನಲ್ಲಿದ್ದಾರೆ, ಬಾಳೆಹೊನ್ನೂರಿನಲ್ಲಿದ್ದಾರೆ, ಪಂಚಪೀಠದಲ್ಲಿದ್ದಾರೆ,
ಅಲ್ಲ, ಅವರೆಲ್ಲರನ್ನು ಮೀರಿಸುವಂಥ ಧ್ವನಿ ಎತ್ತಿದ್ರು ಋಷಿಕುಮಾರ್ ಸ್ವಾಮಿಗಳು.
ಶಂಕ್ ಅವರೆಲ್ಲರ ಆಶೀರ್ವಾದ ನನ್ನ ಕೈನಲ್ಲಿ ಇಷ್ಟು ದಿವಸ ಮಾತಾಡಿಸ್ತು. ನಾನು ಎಲ್ಲಿ ಮಾತಾಡಿದ್ದೀನಿ? ನಾನು ಒಂದೇ ಒಂದು ಮಾತು ಯಾರ ಜೊತೆನಲ್ಲೂ ಆಡಿಲ್ಲ ಸರ್.
ಹ್ಮ್
ನನ್ನ ಜೊತೆಯಲ್ಲಿ ನನ್ನ ಒಳಗಡೆ ಇದ್ದುಕೊಂಡು ಶೃಂಗೇರಿ ಜಗದ್ಗುರುಗಳು ಮಾತಾಡಿರ್ಬೋದು, ಯಾರಿಗೂ ಗೊತ್ತು?
ಹ್ಮ್ ಓಹೋ. ಹ್ಮ್
ಪೇಜಾವರ ಶ್ರೀಗಳು ನನ್ನ ಗುರುಗಳು ಮಾತಾಡಿರ್ಬೋದು, ಯಾರಿಗೂ ಗೊತ್ತು? ಕೋಡಿಮಠ ಶಿವಾನಂದ ಶಿವಯೋಗಿಗಳು ಮಾತಾಡಿರ್ಬೋದು, ಯಾರು? ನೀನಲ್ಲ ಮಾಡಿರೋದು, ಎಲ್ಲವೂ ಅವನು ಮಾಡ್ತಾನೆ.
ಹ್ಮ್.
ಈಗ ತಟಸ್ಥ ಇರು ಅಂತ ಹೇಳಿದ್ರು ಅವನೇ ಹೇಳಿರ್ತಾನೆ. ಆ ಗುರು ಅನ್ನೋ ಶಕ್ತಿ ಅದನ್ನು ನಿನ್ನ ಕೈಲಿ ಮಾಡಿಸುತ್ತೆ, ನನ್ನ ಕೈಲಲ್ಲ. ಇಡೀ ಜಗತ್ತಿನಲ್ಲಿ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಒಂದು ಶಕ್ತಿ ನಡೆಸ್ತಾ ಇದೆ ಅನ್ನೋದಾದ್ರೆ ಅದು ಮಾಡುತ್ತೆ.